ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು tumakuru ಜಿಲ್ಲೆಯ ದೇವರಾಯನದುರ್ಗದ ಸಮೀಪದಲ್ಲಿರುವಂತಹ ಒಂದು ಪ್ರೇಕ್ಷಣೀಯ ಸ್ಥಳ ನಾಮದ ಚಿಲುಮೆಗೆ ಬಂದಿದ್ದೀನಿ. ಇದು tumakuru ನಗರದಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿದೆ. ರಾಮಾಯಣದ ಕಾಲದಲ್ಲಿ ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತೆ ಕೆಲಕಾಲ ದೇವರಾಯನದುರ್ಗದ ಕಾಡಿನಲ್ಲಿ ವನವಾಸ ಅನುಭವಿಸಿದರು ಎಂಬ ಸ್ಥಳ ಪುರಾಣ ಕೂಡ ಇದೆ. ಒಮ್ಮೆ ಶ್ರೀರಾಮನಿಗೆ ಹಣೆಗೆ ತಿಲಕವನ್ನಿಡುವ ಸಂದರ್ಭ ಬಂದಿತು. ನೀರಿಗಾಗಿ ಸುತ್ತಲೂ ನೋಡಿದರೂ ಎಲ್ಲಿಯೂ ನೀರು ಸಿಗಲೇ ಇಲ್ಲ. ಆಗ ಆ ಸ್ಥಳದಲ್ಲೇ ಶ್ರೀರಾಮಚಂದ್ರರು ಒಂದು ಬಂಡೆಯ ಮೇಲೆ ಬಾಣ ಬಿಟ್ಟಾಗ ಬಾಣ ಒಳಹೊಕ್ಕು ರಂಧ್ರವನ್ನು ಕೊರೆದು ಅಲ್ಲಿ ನೀರಿನ ಬುಗ್ಗೆ ಚಿಮ್ಮಿತು. ಆ ನೀರನ್ನು ತೆಗೆದುಕೊಂಡು ರಾಮ ತನ್ನ ಹಣೆಗೆ ನಾಮವನ್ನು ಧರಿಸಿದರಂತೆ. ಹಾಗೆ ಈ ಚಿಲುಮೆಗೆ ನಾಮದ ಚಿಲುಮೆ ಎಂಬ ಹೆಸರು ಬಂದಿದೆ. ಕಡು ಬೇಸಿಗೆಯಲ್ಲೂ ಇಲ್ಲಿ ನೀರು ಚಿಮ್ಮುತ್ತಲೇ ಇರುವುದು ಇಲ್ಲಿನ ವಿಶೇಷ. ಇಲ್ಲಿ ವಿಶಾಲವಾದ ಜಿಂಕೆಯ ವನ ಕೂಡ ಇದೆ. ಹಾಗೆ ಇಲ್ಲಿನ ಟೈಮಿಂಗ್ಸ್ ಬಂದು ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 5:30ರವರೆಗೂ ನೀವು ವಿಸಿಟ್ ಮಾಡಬಹುದು. ಇಲ್ಲಿಂದ ನಾವು ಹತ್ತಿರದಲ್ಲೇ ಇರುವಂತಹ ದೇವರಾಯನದುರ್ಗಕ್ಕೆ ಬಂದಿದ್ದೀವಿ. ಇದು tumakuru ಜಿಲ್ಲೆಯಲ್ಲಿರುವ ದೇವಾಲಯಗಳ ಪಟ್ಟಣ ಮತ್ತು ಗಿರಿಧಾಮವಾಗಿದೆ. ಕಲ್ಲಿನ ಬೆಟ್ಟಗಳು ಅರಣ್ಯದಿಂದ ಆವೃತಗೊಂಡಿವೆ ಮತ್ತು ಬೆಟ್ಟದ ತುದಿಗಳಲ್ಲಿ ಯೋಗ ನರಸಿಂಹ ಮತ್ತು ಭೋಗ ನರಸಿಂಹ ದೇವಾಲಯಗಳಿವೆ. ಇದು ಭೂಮಿಯ ಮೇಲಿನ ಮೊದಲ ನರಸಿಂಹ ಸ್ವಾಮಿಯ ದೇವಾಲಯ ಎಂದು ಹೇಳಲಾಗುತ್ತದೆ. ಇಲ್ಲಿನ ಟೈಮಿಂಗ್ಸ್ ಬಂದು ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೂ ನೀವು ವಿಸಿಟ್ ಮಾಡಬಹುದು. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.